ಅಪ್ಪ, ನಂಗೆ ಎಷ್ಟು ಲಘು ಆಕೈತೆ ಅಷ್ಟು ಲಘು ಮದುವೆ ಮಾಡಿಸ್ರಿ.
ಹುಡುಗಿ ಒಲೆ.
ಹುಡುಗಿ ಕರ್ರಗ ಬೆಳ್ಳಗ ಕೆಂಪು ನೀಲಿ ಜಾಂಬ್ಳಿ ಗುಲಾಬಿ ಪೈನಾಪಲ್ ಆರೆಂಜ್ ಮ್ಯಾಂಗೋ ಯಾವ ಕಲರ್ ಇದ್ರೂ ನಡೀತೈತೆ.
ನಿಂಗೇನಂತ ಕೊಡಬೇಕು ಒಲೆ?
ಗಂಡಸ್ಪ ಒಂದ ವರ್ಷದಾಗ ಕೊಯ್ಯ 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 ಅನ್ನುವಂಗ ಒಂದು ಹತ್ತು ಹನ್ನೆರಡು ಹಡಕ್ ಕೊಟ್ಟು ಬಿಡ್ತೇನೆ, ನೀ ಆಡಿಸ್ಕೋಂತ ಕುಂತ ಬಿಡುವಂತಿ.
ಹತ್ತು ಹನ್ನೆರಡು ತೆಗಿವಂತಿ, ಕೆಲಸ ಏನು ಮಾಡ್ತಿ ಅಂತ ಕೊಡಬೇಕು.
ನೀ ಏನು ಗೆಣಸ್ ಕೆರೆದಿದ್ದಿ ಅಂತ ಕೊಟ್ಟಿದ್ರು? ಆ ನಾನು ಬುಡ್ಕ ಬಂದ್ಯಾ? ನಮ್ಮ ಮಾವ ಅಂದ್ರೆ ನಿಮ್ಮ ಅಜ್ಜ ಹುಂಬ ಸುಳಿ ಮಗ ಇದ್ದ, ಕೊಟ್ಟ. ಅದು ಅಲ್ದ ನಿಮ್ಮವ್ವ ಇದು ಹುಂಬಿ ಏನು ನೋಡಿದ್ಲೋ ಏನು, ನಾನೇನು ಬಾದ್ ಬಿಟ್ಲ.
ನಮ್ಮಪ್ಪಗ ಹುಂಬಂತೀರಿ, ನಿಮ್ಮಪ್ಪ ಹುಂಬ, ನಿಮ್ಮವ್ವ ಹುಂಬಿ, ನಿಮ್ಮ ಕಾಕ ಹುಂಬ, ನಿಮ್ಮ ಕಾಕಿ ಹುಂಬಿ, ನಿಮ್ಮ ದೊಡ್ಡಪ್ಪ ಹುಂಬ, ನಿಮ್ಮ ದೊಡ್ಡವ್ವ ಹುಂಬಿ, ನಿಮ್ಮ ಪೂರ್ತಿ ಫ್ಯಾಮ್ಲಿನ ಹುಂಬ ಹುಂಬ ಹುಂಬ.
ಥೂ, ಮತ್ತೆ ಚಾಲು ಆತ. ಹುಟ್ಟಿದಾಗಿಂದ ನೋಡಾಕತ್ತೇನೆ, ಬರೀ ಹೊಡೆದಾಡ್ಕೊಂತನ ಕುಂತೀರಿ, ಒಂದ್ ದಿನಾನು ಪ್ರೀತಿಲೇ ಇಲ್ಲ. ನಾವ್ರ ಹೆಂಗೆ ಹುಟ್ಟಿದೆ ಅಂತ.
ರೀ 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 ನಾ ಹೇಳ್ತೇನೆ ನಾ ಹೇಳ್ತೇನೆ ಅವತ್ತೇನಾತಂತಂದ್ರೆ ನಮ್ದು ಫಸ್ಟ್ ನೈಟ್ ಇತ್ತ.
ತು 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 ಮಗನ ಮುಂದೆ ಏನಿದೆ, ಸುಮ್ ಕುಂದ್ರ ಸುಮ್ ಕುಂದ್ರ ಹೇಳಿ ಬಿಡಪ್ಪ, ನನಗೂ ಗೊತ್ತಾಗ್ಲಿ ನನ್ನ ಜನ್ಮದ ರಹಸ್ಯ.
ರಾತ್ರಿ ಲೈಟ್ ತೆಗ್ದಿದ್ದಿತ್ತ, ಕೋಣೆಗ ಇವ್ರು ಹಾಲು ಹಿಡ್ಕೊಂಡು ಅಂತ ಹಗರ್ಕ ಬರಾಕತ್ತಿದ್ರ. ಅಲ್ಲೇ ಇದೇನಿತ್ತಲ್ಲ ಪಲಂಗ ಪಲಂಗ ಹಿಂಗೆ ಎಡವಿದವ್ರ ಸೀದಾ ದಬಕ್ಕಂತ ಬಿದ್ದು ಬಿಟ್ರ.
ಮುಂದೆ ಮುಂದೆ ಮುಂದೇನಾತ?
ಇವ್ರು ಬಿದ್ದ ಕೂಡಲೇನ ನನಗೆ ಮೂಗನಾಗಿಂದ ರಕ್ತ ಬರಕತ್ತ ಬಿಡುತ್ತೆ.
ಮೂಗಿಂದ ಯಾಕೆ? ಓ ಬಿದ್ನೆಲ್ಲ ನನ್ನ ತಲಿ ಆಕಿ ಮೂಗಿಗೆ ಬಡೀತ, ಆಕಿ ಮೂಗಿಗೆ ಬಡದ ಕೂಡಲೇನ ರಕ್ತ ಹರಿಯಾಕತ್ತ. ಅದ್ರ ಸಂಬಂಧ ದವಾಖಾನಿಗೆ ಕರ್ಕೊಂಡು ಹೋದ್ನಿ.
ಇವರಿಗೆ ಡಾಕ್ಟರ್ ಹೊರಗೆ ಕಳಿಸಿ ನನಗೆ ಫುಲ್ ಚೆಕ್ ಮಾಡಿದ.
ಏನಾಗಿತ್ತು? ಏನಂದ? ಏನಿಲ್ಲ, ಆಮೇಲೆ ನೀ ಹುಟ್ಟಿದಿ. ಅಯ್ಯೋ, ನಾ ಡಾಕ್ಟರ್ ಮಗ.
ಅಯ್ಯ, ಏನ್ ಮಾತಾಡಕತ್ತನ್ರಿ ಇವ, ಸ್ವಲ್ಪ ಹೇಳ್ರಲ್ಲ.
ಏ ನಿಮ್ಮ ಅವನು ನೀ ನನ್ನ ಮಗನೋ ಮಂಗ್ಯಾನಿಕೆ. ಡಾಕ್ಟ್ರ್ ಏನಂದ ಅಂತಂದ್ರೆ, ನಿನ್ನ ಹೆಂಡತಿಗೆ ಮೂಗು ಭಾಳ ಹೊಡ್ತ ಕುಂತೈತಿ, ಆಕಿಗೆ ಕಣ್ಣ ಕಣ್ಣಿಟ್ಟು ನೋಡ್ಕೋ ಅಂತಂದ. ಕಣ್ಣ ಕಣ್ಣಿಟ್ಟು ನೋಡ್ಕೊಳ್ಳುವಾಗ ಪ್ರೀತಿ ಹೆಚ್ಚಿಗೆಯಾಗಿ. ಅರ್ಥ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಡಿಟೇಲ್ ಆಗಿ ಹೇಳ್ರಿ.